ಬಿಗ್ ಬಾಸ್ ಮನೆ ಇದೀಗ ಬಿಗ್ ಬಾಸ್ ಪ್ಯಾಲೇಸ್ ಆಗಿದ್ದು, ಈ ಒಂದು ಪ್ಯಾಲೇಸ್ಗೆ ಮಾಜಿ ಸ್ಪರ್ಧಿಗಳು ಗೆಸ್ಟ್ಗಳಾಗಿ ಈಗಾಗಲೇ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಫುಲ್ ಜೋಶಲ್ಲಿ ಎಂಟ್ರಿ ಕೊಟ್ಟ ಮಾಜಿ ಸ್ಪರ್ಧಿಗಳು ಇದೀಗ ಇದೀಗ ಗಿಲ್ಲಿ ನಟ ಮೇಲೆ ತಿರುಗಿ ಬಿದ್ದಿದ್ದಾರೆ. ಯಾವಾಗಲೂ ಜಗಳ ಮಾಡೋದ್ರಲ್ಲಿ ಫೇಮಸ್ ಆಗಿದ್ದ ರಜತ್ ಇದೀಗ ಗಿಲ್ಲಿ ನಟನೊಂದಿಗೆ ಜಗಳಕ್ಕೆ ಇಳಿದಿದ್ದು, ರಜತ್ ಅವರ ಕೋಪ ನೋಡಿ ಮನೆಯಲ್ಲಿರುವ ಸ್ಪರ್ಧಿಗಳು ಫುಲ್ ಶಾಕ್ ಆಗಿದ್ದಾರೆ. ಹಾಗಿದ್ರೆ ಬನ್ನಿ, ಗಿಲ್ಲಿ ಹಾಗೂ ರಜತ್ ನಡುವೆ ಯಾವ ವಿಚಾರವಾಗಿ ಜಗಳವಾಗಿದೆ ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಪ್ಯಾಲೇಸ್ಗೆ ಮಾಜಿ ಸ್ಪರ್ಧಿಗಳಾದ ರಜತ್, ಮಂಜಣ್ಣ, ತ್ರಿವಿಕ್ರಮ್, ಮೋಕ್ಷಿತಾ ಪೈ ಹಾಗೂ ಚೈತ್ರಾ ಕುಂದಾಪುರ್ ಅವರು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟಿದ್ದು, ಬರುತ್ತಿದ್ದ ಹಾಗೆ ಗೆಸ್ಟ್ಗಳಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳು ಆರೈಕೆ ಮಾಡಬೇಕು, ಮಾಜಿ ಸ್ಪರ್ಧಿಗಳು ಕೇಳಿರುವಂತಹ ತಿಂಡಿ ತಿನಿಸುಗಳನ್ನ ಮಾಡಿಕೊಡ್ಬೇಕು. ಹೀಗಿರುವಾಗ ಬಿಗ್ ಬಾಸ್ ಮಂಜಣ್ಣ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ, ಅಭಿನಂದನೆಗಳು ನಿಮಗೆ ಎಂದು ತಿಳಿಸುತ್ತಾರೆ. ಆಗ ಗಿಲ್ಲಿ ಅವರು ಕಾಮಿಡಿ ಮಾಡುತ್ತಾ ಇದು ಎರಡನೇದ ಮೂರನೇದ ಮದುವೆ ಎಂದು ಕಾಲೆಳೆದಿದ್ದಾರೆ. ಇದು ಮಂಜಣ್ಣ ಅವರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗಿದೆ. ನೀನು ಯಾವುದಾದರೂ ವಿಚಾರಕ್ಕೆ ತಮಾಷೆ ಮಾಡ್ಕೊ, ಆದ್ರೆ ನನ್ನ ಪರ್ಸನಲ್ ವಿಚಾರಕ್ಕೆ ಬಂದ್ರೆ ಸರಿ ಇರೋದಿಲ್ಲ. ನಿನ್ನ ಕಾಮಿಡಿಗೆ ಸ್ವಲ್ಪ ಲಿಮಿಟ್ ಇರಲಿ ಆಯ್ತಾ. ನನ್ನ ಪರ್ಸನಲ್ ವಿಚಾರಕ್ಕೆ ಬಂದರೆ ಅತಿಥಿ ಅನ್ನೋದನ್ನ ಮರೆತು ಬಿಟ್ಟು ಬೇರೆ ರೀತಿ ಮಾತನಾಡಬೇಕಾಗತ್ತೆ, ನನ್ನ ಹತ್ರ ನಿನ್ನ ಆಟ ಬೇಡ ಎಂದು ಮಂಜಣ್ಣ ಅವರು ಗಿಲ್ಲಿ ಅವರಿಗೆ ವಾರ್ನಿಂಗ್ ಮಾಡಿದ್ದಾರೆ. ಇದಕ್ಕೆ ಗಿಲ್ಲಿ ಅವರು ಇಲ್ಲ, ನಾನು ತಮಾಷೆ ಮಾಡಿದ್ದು, ಇನ್ಮೇಲೆ ಆ ಥರ ಮಾತನಾಡಲ್ಲ ಎಂದು ಕ್ಷಮೆಯನ್ನ ಕೇಳಿದ್ದಾರೆ. ಹೀಗೆ ಎಲ್ಲ ಸ್ಪರ್ಧಿಗಳು ಚರ್ಚೆ ಮಾಡುವಾಗ ಮೋಕ್ಷಿತಾ ಅವರು ಇಲ್ಲಿ ನಾವು ಬಂದಿರೋದು ಮಂಜಣ್ಣ ಅವರ ಬ್ಯಾಚುಲರ್ ಪಾರ್ಟಿಗೆ ಎಂದು ಹೇಳಿದ್ದಾರೆ. ಇದಕ್ಕೆ ಗಿಲ್ಲಿ ಅವರು ಹಾಗಾದ್ರೆ ನೀವು ಬಿಟ್ಟಿ ಊಟ ತಿನ್ನುಕೊಂಡು ಹೋಗಕ್ ಬಂದಿದ್ದೀರಾ ಅಷ್ಟೇನಾ ಎಂದು ಕಾಲೆಳ್ತಾರೆ. ಇದು ರಜತ್ ಅವರಿಗೆ ಸಿಕ್ಕಾಪಟ್ಟೆ ಕೋಪ ತರಿಸುತ್ತೆ. ಯಾವನಿಗೆ ಬಿಟ್ಟಿ ಊಟ ತಿನ್ನೋಕೆ ಬಂದಿದ್ಯಾ ಅಂತ ಹೇಳ್ತಿದ್ಯಾ, ನೀನೇನು ಮನೆಯಿಂದ ತಂದು ಆಗ್ತಾ ಇದ್ಯಾ, ಈ ತರ ಮಾತೆಲ್ಲ ನನ್ನ ಹತ್ರ ಬೇಡ, ಎಲ್ಲದಕ್ಕೂ ಒಂದು ಲಿಮಿಟ್ಸ್ ಇರಬೇಕು. ನಮಗೆ ಬಿಟ್ಟಿ ಊಟ ಅಂತ ಹೇಳ್ತಿದ್ಯಲ್ಲ, ಹಾಗಾದ್ರೆ ನೀನು ಬಿಗ್ ಬಾಸ್ ಮನೆಗೆ ಬಂದಿರೋದು ಬಿಟ್ಟಿ ಊಟ ತಿನ್ನೋದಕ್ಕ ಎಂದು ಪ್ರಶ್ನೆ ಮಾಡಿದ್ದಾರೆ. ಹೌದು, ಗಿಲ್ಲಿಯವರು ಏನೋ ತಮಾಷೆ ಮಾಡೋಕೆ ಹೋಗಿ ಅತಿಥಿಗಳಾಗಿ ಬಂದ ಸ್ಪರ್ಧಿಗಳು ಗಿಲ್ಲಿ ನಟ ಮೇಲೆ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲೂ ರಜತ್ ಅವರು ಸಣ್ಣ ವಿಚಾರನ ದೊಡ್ಡದಾಗಿ ಮಾಡಿ ಮನೆಯಲ್ಲಿ ರಂಪ ಮಾಡುತ್ತಾ ಜೋರಾಗಿ ಕಿರುಚಾಡ್ತಾ ಇದ್ರು. ಇದೀಗ ಮತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳೊಂದಿಗೆ ಕಿರಿಕ್ ಮಾಡಿಕೊಂಡು ಮನೆಯಲ್ಲಿ ಜಗಳ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳು ಕೂಡ ಗಿಲ್ಲಿ ಮೇಲೆ ಕೊಂಚ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳು ಮನೆಗೆ ಬಂದ ಅತಿಥಿಯ ಸತ್ಕಾರವನ್ನ ಅದ್ಭುತವಾಗಿ ಮಾಡಿದರೆ ಅವರಿಗೆ ಹೆಚ್ಚಾಗಿ ಪಾಯಿಂಟ್ಸ್ಗಳು ಸಿಗ್ತಾ ಇತ್ತು. ಆದರೆ ಗಿಲ್ಲಿ ಅವರ ಒಂದು ಕಾಮಿಡಿಯಿಂದ ಅತಿಥಿಯಾಗಿ ಬಂದ ಸ್ಪರ್ಧಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಬಿಗ್ ಬಾಸ್ ಹನ್ನೆರಡರ ಸ್ಪರ್ಧಿಗಳಿಗೆ ಕೊಡುವಂತಹ ಪಾಯಿಂಟ್ಸ್ಗಳು ಸ್ವಲ್ಪ ಕಮ್ಮಿಯಾಗಿದೆ. ಇದೇ ಕಾರಣಕ್ಕೆ ಸ್ಪರ್ಧಿಗಳು ಗಿಲ್ಲಿ ಅವರ ಮೇಲೆ ಗರಂ ಆಗಿದ್ದಾರೆ.
ಗಿಲ್ಲಿಯವರ ಕಾಮಿಡಿ ಯಾವಾಗಲೂ ಕೇಳೋದಕ್ಕೆ ಚಂದ, ಆದರೆ ಒಂದೊಂದು ಸತಿ ಆ ಒಂದು ಕಾಮಿಡಿ ಮಿತಿ ಮೀರುತ್ತದೆ. ಆ ಒಂದು ಮಿತಿ ಮೀರಿದ ವರ್ತನೆಯಿಂದಲೇ ಈ ವಾರ ಬಿಗ್ ಬಾಸ್ ಮನೆಗೆ ಬಂದ ಅತಿಥಿಗಳೊಂದಿಗೂ ಕೂಡ ಕಿರಿಕಾಗಿದೆ. ಇನ್ನು ಗಿಲ್ಲಿ ಮಾಡಿಕೊಂಡ ಈ ಒಂದು ಎಡವಟ್ಟಿಗೆ ಮನೇಲಿರುವ ಸ್ಪರ್ಧಿಗಳು ಗಿಲ್ಲಿ ಮೇಲೆ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಇನ್ನು ಈ ವಾರ ಅವರನ್ನ ಕಳಪೆಗೆ ಗುರಿ ಮಾಡೋದಂತೂ ಕನ್ಫರ್ಮ್ ಆಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಒಂದು ಜಗಳದಲ್ಲಿ ಯಾರ್ದು ತಪ್ಪು, ರಜತ್ ಅವರದ ಇಲ್ಲೋ ಗಿಲ್ಲಿ ಅವರ? ಕಮ್ ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.